ನಮಸ್ಕಾರ ಗೆಳೆಯರೇ, ಇಂದು ನಾವು ಮಾತಾಡೋದು ಎಲ್ರಿಗೂ ಹತ್ತಿರವಾದ ವಿಷಯ, ಚಿನ್ನದ ಬೆಲೆಯ ಈಗಿನ ಸ್ಥಿತಿ ಮತ್ತು ಮುಂದಿನ ದಿನಗಳಲ್ಲಿ ಏನಾಗಬಹುದು. ನೀವು ಚಿನ್ನ ಖರೀದಿಸಲು ಯೋಚಿಸ್ತಿದ್ದೀರಾ ಅಥವಾ ಹೂಡಿಕೆಗೆ ಪ್ಲಾನ್ ಮಾಡ್ತಿದ್ದೀರಾ? ಹಾಗಾದ್ರೆ ಈ ವಿಡಿಯೋ ನಿಮಗಾಗಿ, ತಪ್ಪದೆ ಕೊನೆವರೆಗೂ ವೀಕ್ಷಿಸಿ. ಇವತ್ತಿನ ಭಾರತದ ಮಾರುಕಟ್ಟೆಯಲ್ಲಿ 24 ಕ್ಯಾರೆಟ್ ಚಿನ್ನ 10 ಗ್ರಾಂನ ಬೆಲೆ 98,400 ರೂಗಳು. ಅದು ನಿನ್ನೆಗಿಂತ 1,140 ರೂಪಾಯಿಗಳು ಜಾಸ್ತಿ ಆಗಿದೆ ಇವತ್ತಿಗೆ. ಹೀಗೆ ಒಂದು ದಿನ ಏರಿಕೆ ಆಗುತ್ತೆ, ಒಂದಿನ ಇಳಿಕೆ ಆಗುತ್ತೆ. ಕಳೆದ ಒಂದು ತಿಂಗಳ ಒಳಗೆ ಸುಮಾರು 2,000ದಿಂದ 3,000 ಏರಿಕೆ ಕಂಡು ಬಂದಿದೆ. ಕಾರಣ ಏನು ಗೊತ್ತಾ? ಜಾಗತಿಕ ಮಾರುಕಟ್ಟೆಯ ಅಸ್ಥಿರತೆ, ಮಧ್ಯಪ್ರಾಚ್ಯ ಯುದ್ಧ ಪರಿಸ್ಥಿತಿ ಮತ್ತು ಡಾಲರ್ ಮೌಲ್ಯದಲ್ಲಿ ಉಂಟಾದ ಬದಲಾವಣೆ. ಚಿನ್ನದ ಬೆಲೆ ಏಕೆ ಬದಲಾಗುತ್ತದೆ? ಚಿನ್ನದ ದರ ಏರಿಳಿತಕ್ಕೆ ಹಲವಾರು ಕಾರಣಗಳಿವೆ. ಮೊದಲನೆಯದು ಡಾಲರ್ ಮೌಲ್ಯ. ಡಾಲರ್ ಬಲವಾಗಿದ್ರೆ ಚಿನ್ನದ ಬೆಲೆ ಕಡಿಮೆಯಾಗುತ್ತದೆ. ಡಾಲರ್ ದುರ್ಬಲವಾಗಿದ್ರೆ ಚಿನ್ನದ ಬೆಲೆ ಏರುತ್ತದೆ. ಎರಡನೇದು ಅಂತಾರಾಷ್ಟ್ರೀಯ ಒತ್ತಡಗಳು. ಅಂದ್ರೆ ಯುದ್ಧ, ರಾಜಕೀಯ ಅಶಾಂತಿ ಇತ್ಯಾದಿ ಸಂದರ್ಭಗಳಲ್ಲಿ ಜನರು ಚಿನ್ನದತ್ತ ಹೂಡಿಕೆಗೆ ಓಡುತ್ತಾರೆ. ಮೂರನೆಯದು ಬ್ಯಾಂಕುಗಳ ಬಡ್ಡಿ ದರ. ಬಡ್ಡಿ ದರ ಹೆಚ್ಚಾದರೆ ಚಿನ್ನದ ಖರೀದಿ ಕಡಿಮೆಯಾಗುತ್ತದೆ, ಇಳಿದರೆ ಖರೀದಿ ಹೆಚ್ಚುತ್ತದೆ. ನಾಲ್ಕನೆಯದು ಮಾರುಕಟ್ಟೆಯ ಬೇಡಿಕೆ. ದೀಪಾವಳಿ, ಮದುವೆ ಸೀಸನ್ಗಳಲ್ಲಿ ಚಿನ್ನದ ಬೇಡಿಕೆ ಹೆಚ್ಚಾಗುತ್ತದೆ. ಆದ್ದರಿಂದ ಬೆಲೆ ಸಹ ಏರಬಹುದು. ಈಗ ಮುಂದಿನ ದಿನಗಳಲ್ಲಿ ಏನಾಗಬಹುದು ಅಂತ ನೋಡೋಣ. ಕೆಲವು ವಿಶ್ಲೇಷಕರು ದರಗಳು ಏರಿ ಡಾಲರ್ ಬಲಗೊಂಡರೆ 10ರಿಂದ 15% ತಿದ್ದುಪಡಿಯಾಗುವ ಬಗ್ಗೆ ಎಚ್ಚರಿಸುತ್ತಾರೆ. ಇದು ವರ್ಷಾಂತ್ಯದಿಂದ ವೇಳೆಗೆ ಭಾರತದ ಬೆಲೆಗಳು 10 ಗ್ರಾಂಗೆ 90,000ಕ್ಕೆ ಇಳಿಯುವ ಸಾಧ್ಯತೆ ಇದೆ. ವಿಶ್ವ ಚಿನ್ನದ ಮಂಡಳಿಯು ಇಲ್ಲಿಯವರೆಗೆ ಚಿನ್ನದ ಬೆಲೆಯಲ್ಲಿ 26% ಏರಿಕೆಯಾಗಿದೆ ಎಂದು ಗಮನಿಸಿದರೆ, ಆದರೆ ಮುಂಬರುವ ವಹಿವಾಟಿನ ವ್ಯಾಪ್ತಿಯನ್ನು ಸೂಚಿಸುತ್ತದೆ. ಸಮೀಕ್ಷೆಗಳಲ್ಲಿ ಡಿಸೆಂಬರ್ ವೇಳೆಗೆ ಸರಾಸರಿ ಭವಿಷ್ಯವಾಣಿಗಳು $3,070 ಆಸುಪಾಸಿನಲ್ಲಿವೆ. ಮತ್ತು ಚಿನ್ನದ ಮೇಲೆ ಹೂಡಿಕೆ ಮಾಡುವವರಿಗೊಂದು ಸಲಹೆ: ಒಂದೇ ಬಾರಿ ದೊಡ್ಡ ಮೊತ್ತ ಹೂಡಬೇಡಿ, ತಿಂಗಳಿಗೆ ಸ್ವಲ್ಪ ಸ್ವಲ್ಪವಾಗಿ ಹೂಡಿಕೆ ಮಾಡಿ. 22 ಕ್ಯಾರೆಟ್ ಚಿನ್ನ ಆಭರಣಗಳಿಗಿಂತ 24 ಕ್ಯಾರೆಟ್ ಚಿನ್ನದ ಹೂಡಿಕೆಗೆ ಸೂಕ್ತ. ಅಥವಾ ನೀವು ಇಚ್ಛಿಸಿದರೆ ಡಿಜಿಟಲ್ ಗೋಲ್ಡ್ ಅಥವಾ ಗೋಲ್ಡ್ ಇಟಿಎಫ್ಗಳಲ್ಲಿ ಹೂಡಿಕೆ ಮಾಡಬಹುದು, ಸುರಕ್ಷಿತವಾಗಿಯೂ ಸುಲಭವಾಗಿಯೂ. ಯಾವಾಗಲೂ ಬಿಐಎಸ್ ಹಾಲ್ಮಾರ್ಕ್ ಚಿನ್ನವನ್ನು ಮಾತ್ರ ಖರೀದಿಸಿ. ಭಾರತ ವಿಶ್ವದಲ್ಲಿಯೇ ಎರಡನೇ ಅತಿ ಹೆಚ್ಚು ಚಿನ್ನ ಖರೀದಿಸುವ ದೇಶ. ವರ್ಷಕ್ಕೊಮ್ಮೆ ಭಾರತದಲ್ಲಿ ಸುಮಾರು 700ರಿಂದ 800 ಟನ್ ಚಿನ್ನ ಮಾರಾಟವಾಗುತ್ತದೆ. ಚಿನ್ನದ ಬೆಲೆ ಏರಿಕೆಯು ರು ಮೌಲ್ಯಕ್ಕೂ ಆರ್ಥಿಕತೆಗೆ ಸಹ ನೇರ ಪರಿಣಾಮ ಬೀರುತ್ತದೆ. ಹೀಗಾಗಿ ಗೆಳೆಯರೆ, ಈಗಿನ ಚಿನ್ನದ ಸ್ಥಿತಿ ಹೇಗಿದೆ ಮತ್ತು ಮುಂದಿನ ದಿನಗಳಲ್ಲಿ ಮುಂಬರುವ ಏರಿಕೆ ಅಥವಾ ಇಳಿಕೆ ಆಗಬಹುದು, ಯಾವುದನ್ನೂ ಹೇಳಕ್ಕಾಗಲ್ಲ. ಆದರೆ ಮಾರುಕಟ್ಟೆಯ ಚಲನೆ ಯಾವಾಗಲೂ ಬದಲಾಗಬಹುದು. ಆದ್ದರಿಂದ ಬೆಲೆಗಳ ನಿತ್ಯ ನವೀಕರಣ ನೋಡುತ್ತಿರಿ. ನೀವು ಚಿನ್ನ ಖರೀದಿಸಲು ಪ್ಲಾನ್ ಮಾಡುತ್ತಿದ್ದರೆ ಸಮಯವನ್ನು ಸರಿಯಾಗಿ ಆಯ್ಕೆ ಮಾಡಿ. ಚಿನ್ನ ಹೂಡಿಕೆ ಭದ್ರವಾದ ಆಯ್ಕೆ, ಆದರೆ ಧೈರ್ಯ ಮತ್ತು ಸಹನೆ ಅಗತ್ಯ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ತಿಂಗಳಲ್ಲಿ ಚಿನ್ನದ ಬೆಲೆ ಏರಿಕೆ ಆಗುತ್ತಾ ಅಥವಾ ಇಳಿಕೆ ಆಗುತ್ತಾ? ನಿಮ್ಮ ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು.